Hi friends, good morning, welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಏನು ನಾವು ಪ್ರಯಾಗ್ರಾಜ್ನಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಅದೆಲ್ಲ ಮಾಡಿಕೊಂಡು ಭಟ್ರ ಮನೆಗೆ ಬಂದ್ವಿ ನೋಡಿ. ಬಂದ ನಂತರ ಇನ್ನೂ ಸ್ವಲ್ಪ ಪೂಜೆ ಅದೆಲ್ಲ ಇತ್ತು. ಭಟ್ರಿಗೆಲ್ಲ ನಮಸ್ಕಾರ ಮಾಡಿ ನಂತರ ಅವ್ರ ಮನೆಯಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ ನಾವು. ಬಟ್ ಆ ವಿಡಿಯೋ ಸ್ವಲ್ಪ ಮಿಸ್ ಆಗಿದೆ ನೋಡಿ, ಸಾರಿ ಅಂತ ಕೇ ಕೂಡ ಕೇಳ್ತೀನಿ ನಾನು. ಯಾಕಂದರೆ ಸ್ಟೋರೇಜು ಫುಲ್ ಆಗೋದ್ರಿಂದ ಸ್ವಲ್ಪ ಡಿಲೀಟ್ ಆಗ್ತಾ ಇದ್ದಾವೆ. ಹಾಗಾಗಿ ಅಲ್ಲೆಲ್ಲ ಊಟ ಮಾಡಿಕೊಂಡು ಭಟ್ರ ಮನೆಯಿಂದ ಸೀದಾ ನಾವು ನಾವೇನು ಉಳ್ಕೊಂಡಿದ್ವಲ್ಲ ಆ ಹೋಟೆಲ್ಗೆ ಬಂದ್ವಿ ನೋಡಿ. ಬಂದ ನಂತರ ಇದು ರಾತ್ರಿ ಊಟ ಡಿನ್ನರ್ ನಡೀತಾ ಇದೆ, ನೋಡ್ತಾ ಇರ್ಬೋದು. ನಮ್ಮ ಆಂಟಿ ಅಂಕಲ್ದು ಕೂಡ ಆ್ಯನಿವರ್ಸರಿ ಇತ್ತಲ್ಲ, ಹಾಗಾಗಿ ಊಟದಲ್ಲಿ ನಾವು ಏನು ಊಟ ಮಾಡ್ತಿರ್ಬೇಕಾದ್ರೆ ಜಾಮೂನ್ ಕೂಡ ಆರ್ಡ್ರ್ ಮಾಡಿದ್ವಿ ನೋಡಿ, ಸ್ಪೆಷಲ್ಲಾಗಿ ಅಂತಲೇ ಹೇಳ್ಬೋದು. ಅಂಕಲ್ ಆಂಟಿ ಅಂತಂದರೆ ನಮ್ಮ ಅತ್ತೆಯವರ ಮೈದ್ನ, ನಂತರ ನಾ ನಗೆಣ್ಣಿ ಕೂಡ ಅವರು. ನಾನು ಅವರಿಗೆ ಅತ್ತೆ ಮಾವ ಅಂತ ಕರೆಯೋದಿಲ್ಲ, ಆಂಟಿ ಅಂಕಲ್ ಅಂತಲೇ ಕರಿತೀನಿ. ಹಾಗೆ ಈಗ ರಾತ್ರಿ ಊಟ ಕೂಡ ನಡೀತಾ ಇದೆ ಎಲ್ಲರದು. ನಾನು ಕೂಡ ಊಟ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಮಧ್ಯದಲ್ಲಿ ಬಂದು ವೀಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಯಾಕಂದರೆ ನನಗೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಲಿಕ್ಕೆ, ನಂತರ ನಿಮ್ಮ ಜೊತೆ ನನ್ನ ಫ್ರೆಂಡ್ಸ್ ಜೊತೆ ಶೇರ್ ಮಾಡಲಿಕ್ಕೆ ತುಂಬ ಖುಷಿಯಲ್ಲ. ಹಾಗಾಗಿ ಯಾತ್ರೆಗೆ ಹೋಗಿರೋದು ಪ್ರತಿಯೊಂದು ವೀಡಿಯೋ ಕೂಡ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದರೆ ಅವು ಯಾವಾಗಲೂ ಇರ್ತಾವೆ ನೋಡಿ. ನಾವು ಯಾವಾಗ ನೆನಪಾಗುತ್ತೆ ಅವಾಗ ನೋಡ್ಕೋಬೋದು ವೀಡಿಯೋಸ್ ಕೂಡ. ಹಾಗಾಗಿ ನನಗೂ ಕೂಡ ಪ್ರತಿಯೊಬ್ಬರು ಕೂಡ ತುಂಬ ಎಂಕ್ರೇಜ್ ಮಾಡಿದ್ರಂತಲೇ ಹೇಳ್ಬೋದು ವೀಡಿಯೋ ಫೋಟೋಕ್ಕೆಲ್ಲ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ವೀಡಿಯೋದಲ್ಲಿ ಕೂಡ ನಾನು ಎಲ್ಲರನ್ನೂ ಏನು ನೆನೆಸ್ಕೊಳ್ಳಾರ್ದ ಕ್ಷಣವೇ ಇಲ್ಲ ಅಂತಲೇ ಹೇಳ್ಬೋದು ನೋಡಿ. ವೀಡಿಯೋ ನಾನೇನು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫುಡ್ಡೆಲ್ಲ. ಎಲ್ಲರೂ ಎಂಜಾಯ್ ಮಾಡಿನೇ ಊಟ ಮಾಡ್ತಾಯಿದ್ವಿ. ಹಾಗೆ ನಾನು ಕೂಡ ಎಲ್ಲರೂ ವೀಡಿಯೋ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ನೀನು ಕೂಡ ವೀಡಿಯೋದಲ್ಲಿ ಬರಬೇಕಲ್ಲ ಅಂಥೇಳಿ ನನಗೆ ಪ್ರತಿಯೊಬ್ಬರು ಕೂಡ ಊಟ ಮಾಡ್ತಿರ್ಬೇಕಾದ್ರೆ ಇಲ್ಲಾಂದರೆ ಟಿಫಿನ್ ಮಾಡ್ತಿರ್ಬೇಕಾದ್ರೆ ನೀನು ನಾನು ಕೂಡ ವೀಡಿಯೋ ಮಾಡ್ಕೊಡ್ತೀನಿ ಕೊಡು ಅಂತ ಕೂಡ ಕೇಳ್ತಾರೆ ನೋಡಿ. ನನಗಂತೂ ತುಂಬ ಖುಷಿ ಆಯ್ತು ಆಗುತ್ತೆ ಆ ಟೈಮ್ನಲ್ಲಿ. ಹೇಳಿದ್ನೆಲ್ಲ, ಜಾಮೂನ್ ಕೂಡ ಆರ್ಡ್ರ್ ಮಾಡಿದ್ವಿ ನೋಡಿ. ಊಟ ಎಲ್ಲ ಆದ ನಂತರ ಜಾಮೂನೆಲ್ಲ ತಿಂದ್ಬಿಟ್ಟು ಈಗ ಹ್ಯಾಂಡ್ ವಾಶಿಗೆ ಕೂಡ ಬಂದೆ ನಾನು. ಅಲ್ಲಿ ಕೂಡ ನಾನು ಸ್ವಲ್ಪ ವೀಡಿಯೋಸ್ ಎಲ್ಲ <laughs> ಮಾಡಿಕೊಂಡೆ, ಬಟ್ ಸರೀಗ ಬರಲಿಲ್ಲ. ಯಾಕಂದರೆ ಏನಂತಾರೆ, ಜನ ಎಲ್ಲ ಬರ್ತಾ ಇರ್ತಲ್ಲ ಹ್ಯಾಂಡ್ ವಾಶ್ ಮಾಡಲಿಕ್ಕಾಗಿ. ಹಾಗಾಗಿ ಅವಸರ ಅವಸರವಾಗಿ ಸ್ವಲ್ಪ ವೀಡಿಯೋ ಅದೆಲ್ಲ <laughs> ಮಾಡ್ಕೊಂಡು ಬಂದೆ ನೋಡಿ. ನಾನು ಏನೋ ನಿಮ್ಮ ಜೊತೆ ಶೇರ್ ಮಾಡಬೇಕು ಪ್ರತಿಯೊಂದು ಕ್ಷಣ ಕೂಡ ಅಂತ ಅಂದ್ಕೊಂಡು ನಾನು ಈ ರೀತಿಯಾಗಿ ವೀಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಪ್ರಯಾಗ್ರಾಜ್ನಲ್ಲಿ ನಾವು ಅವತ್ತಿನ ದಿನ ಆ ಹೋಟೆಲ್ನಲ್ಲೇ ಉಳ್ಕೋತೀವಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನಂತೇಳಿ ನಿಮಗೆ ಕಂಟಿನ್ಯೂ ಕಂಟಿನ್ಯೂ ಆಗಿ ವೀಡಿಯೋ ನೋಡ್ಕೋತ ಹೋದರೆ ಡೈಲಿ ಒಂದು ವೀಡಿಯೋ ಅಥವಾ ಒಂದಿನ ಬಿಟ್ಟು ಒಂದಿನ ನಾನು ಅಪ್ಲೋಡ್ ಏನು ಮಾಡ್ತೀನಲ್ಲ ಆ ವಿಡಿಯೋ ನೀವು ನೋಡ್ಕೋತ ಹೋದರೆ ಒಂದು ಕಾಶಿ ಯಾತ್ರೆ ವೀಡಿಯೋಸ್ ಎಲ್ಲ ನಿಮಗೆ ರೀಚ್ ಆಗ್ತಾವ ಅಂತಲೇ ಹೇಳ್ಬೋದು ನೋಡಿ.
ಇದು ನೆಕ್ಸ್ಟ್ ಡೇ ನೋಡಿ, ಊಟ ಅದೆಲ್ಲ ಆದ ನಂತರ ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ನೆಕ್ಸ್ಟ್ ಡೇ ರೂಮ್ನಲ್ಲಿ ಎಲ್ಲ ನಾವು ಏನು ನೈಟೆಲ್ಲ ನಿದ್ದೆ ಮಾಡಿಬಿಟ್ಟು ಬೆಳಿಗ್ಗೆ ಫ್ರೆಶ್ ಅಪ್ ಆಗಿ ಅಂದರೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ರೆಡಿ ಆಗಿದ್ವಿ. ನೋಡ್ತಾ ಇರ್ಬೋದು ನೀವು. ಈಗ ನಾವು ಪ್ರಯಾಗ್ರಾಜ್ನಲ್ಲಿ ಎರಡು ದಿನ ಇದ್ದಿದ್ದು ಮುಗೀತು ನೋಡಿ. ಈಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಏನಂತೇಳಿ ಹೇಳ್ತೀನಂತ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ. ಬನ್ನಿ ಫ್ರೆಂಡ್ಸ್, ಈಗ ರೆಡಿ ಕೂಡ ಆದ್ವಿ. ಈಗ ಎಲ್ಲ ರೆಡಿಯಾಗಿ ಟಿಫನ್ ಅದೆಲ್ಲ ಮಾಡಿಕೊಂಡು ರೂಮ್ ಚೆಕ್ಔಟ್ ಮಾಡಿಕೊಂಡು ಈಗ ನಾವು ಮತ್ತೆ ನಮ್ಮ ವೆಹಿಕಲ್ನಲ್ಲಿ ಮುಂದಿನ ಪ್ರಯಾಣ ನಾವು ಮಾಡ್ತಾಯಿದ್ದೀವಿ. ಬಂದ ತಕ್ಷಣವೇ ರೂಮೆಲ್ಲ ನೀಟಾಗಿರುತ್ತೆ ನೋಡಿ, ನಾವೆಲ್ಲಿ ಉಳ್ಕೊಂಡಿರ್ತೀವಿ ಆ ರೂಮೆಲ್ಲ ಹೋಟೆಲ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅನ್ಕೋತೀನಿ. ಬಟ್ ಕೀ ಕೊಟ್ಟ ತಕ್ಷಣ ಎಲ್ಲರೂ ಸ್ವಲ್ಪ ಟಯರ್ಡ್ ಆಗಿರುತ್ತಲ್ಲ ಜರ್ನಿ ಮಾಡಿ, ಹಾಗಾಗಿ ಬಂದ ತಕ್ಷಣವೇ ಎಲ್ಲರೂ ನಾವು ಲಗೇಜ್ ಇಟ್ಟು ಸ್ವಲ್ಪ ರೆಸ್ಟ್ ಮಾಡಿಬಿಡ್ತೀವಿ. ಹಾಗಾಗಿ ನಿಮ್ಗೆ ರೂಮ್ನ ಶೇರ್ ಮಾಡೋಕ್ಕಾಗಲಿಲ್ಲ ತೋರಿಸ್ಲಿಕ್ಕೆ. ಹಾಗಾಗಿ ಈಗ ನಾವು ರೂಮ್ ಖಾಲಿ ಮಾಡ್ತಾಯಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಮೆಸ್ಸಿ ಕೂಡ ಆಗಿದೆ ನೋಡಿ ರೂಮ್. ಯಾಕಂದರೆ ನಾವು ಒನ್ ಡೇ ಇಲ್ಲಿ ಸ್ಟೇ ಆಗಿದ್ವಲ್ಲ, ಹಾಗಾಗಿ ಏನೂ ಅನ್ಕೋಬೇಡಿ ಅಂತ ಹೇಳ್ಕೊತಾನೆ ನಾನು ಈಗ ರೂಮ್ನ ಎಲ್ಲ ರೂಮ್ ಟೂರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ನೀವು. ನಮ್ಮ ಆಂಟಿ ಕೂಡ ಕೇಳಿದ್ರು ನೋಡಿ, ಫೋಟೋ ತಕ್ಕೋತಾ ಇದೆಯಾ ಅಂತ. ಇಲ್ಲ ರೀ, ನಾನು ವೀಡಿಯೋ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ ಅಂತಂದಂದೆ. ಅದಾದ ನಂತರ ಅವ್ರಿಗೂ ಕೂಡ ಒಂದೆರಡು ಫೋಟೋ ವೀಡಿಯೋಸ್ ಎಲ್ಲ ಒಂದು ಸ್ವಲ್ಪ ಮಾಡಿಕೊಂಡು ಹಾಗೆ ನಿಮ್ಮ ಜೊತೆ ನಾನು ರೂಮ್ನ ಶೇರ್ ಮಾಡ್ಕೋತೀನಿ ಬನ್ನಿ. ಯಾವ ರೀತಿ ಇತ್ತು ನಾವು ಪ್ರಯಾಗ್ರಾಜ್ನಲ್ಲಿ ಉಳ್ಕೊಂಡಿರುವಂಥ ಹೋಟೆಲ್ ರೂಮ್ಸ್ ಯಾವ ರೀತಿ ಇತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಬನ್ನಿ, ಈಗ ನಾವು ಲಿಫ್ಟ್ನಲ್ಲಿ ಎಲ್ಲ ಲಗೇಜ್ ತೊಗೊಂಡು ಈಗ ರೂಮ್ನ ಚೆಕ್ಔಟ್ ಮಾಡಿಕೊಂಡು ಈಗ ಟಿಫಿನ್ ಅದೆಲ್ಲ ಮಾಡಿಕೊಂಡು ಹೋಗೋಣ ಅಂತ ಕೆಳಗಡೆ ಹೋಗ್ತಾ ಇದ್ದೀವಿ. ಎಲ್ಲರೂ ಕೂಡ ಬಂದಿದ್ದಾರೆ ಆಲ್ರೆಡಿ. ಅದು ಟಿಫಿನ್ ಮಾಡೋ ವೀಡಿಯೋ ಕೂಡ ಮಿಸ್ ಆಗಿದೆ ನೋಡಿ. ಹಾಗಾಗಿ ನನಗೆ ಹೀಗೆ ಅನ್ನಿಸ್ತಾ ಇದೆ, ಇನ್ನು ಮುಂದೆ ಯಾವ್ಯಾವ ವೀಡಿಯೋಗಳೆಲ್ಲ ಮಿಸ್ ಆಗಿದ್ದಾವೆ ಏನೋ, ನಾನು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ನನಗೆ ಗುರ್ತಾಗುತ್ತೆ ನೋಡಿ. ತುಂಬ ಬೇಜಾರು ಅನಿಸುತ್ತಾ. ಓಕೆ ಫ್ರೆಂಡ್ಸ್, ಬನ್ನಿ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತ ಹೋಗಿ ಅಂತ ಕೇಳ್ತೀನಿ ನೋಡಿ. ಟಿಫಿನ್ ಅದೆಲ್ಲ ಆದ ನಂತರ ಈಗೆಲ್ಲ ಗಾಡಿ ಒಳಗೆ ಕೂತ್ಕೊಂಡಿದ್ವಿ. ಸ್ವಲ್ಪ ಇದು ಕೂಡ ವೀಡಿಯೋ ಮಾಡಿಕೊಂಡೆ ನಾನು. ಅದಾದ ನಂತರ ನಾವು ಜರ್ನಿ ಏನು ಸ್ಟಾರ್ಟ್ ಮಾಡ್ತೀವಲ್ಲ, ಅಂದರೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇರ್ತೀವಿ, ಇಲ್ಲ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಲ್ಲ, ಒಂದು ಮಂತ್ರ ಕೂಡ ಇದೆ ನೋಡಿ. ಜರ್ನಿ ಮಾಡಬೇಕಾದ್ರೆ ಒಂದು ಮಂತ್ರ ಕೂಡ ಹೇಳ್ಕೊಟ್ಟಿದ್ರು ನಮ್ಮ ಭಾಳ ಹೆಮ್ಮೆಯಿಂದ ಅಂತಲೇ ಹೇಳ್ಬೋದು, ಭೀಮಣ್ಣ ಅಂಕಲ್ ಅಂಥೇಳಿ. ಅವರು ಸ್ವಲ್ಪ ಬರೋದಕ್ಕಾಗಲಿಲ್ಲ ಕಾಶಿಯಲ್ಲಿ, ಅವ್ರು ಬರ್ತಾರೆ ನಮ್ಮ ಜೊತೆ ಜಾಯ್ನ್ ಆಗ್ತಾರಂತಲೇ ಹೇಳ್ಬೋದು. ಏನು ನೇಪಾಳ ಟ್ರಿಪ್ಪಿಗೆ ನಮ್ಮ ಜೊತೆ ಇರಲಿಲ್ಲ ಅವರು. ಹಂಗಾಗಿ ಅದನ್ನು ನಾವು ಏನು ಮಂತ್ರ ಕೂಡ ಹೇಳ್ತೀವಿ ನೋಡಿ. ಜರ್ನಿಗೆ ಹೋಗ್ತೀವಲ್ಲ, ಆ ಮಂತ್ರ ಕೂಡ ಅದನ್ನೆಲ್ಲ ಹೇಳ್ತೀವಿ. ಅದಾದ ನಂತರ ನಮ್ಮ ಹತ್ರ ಇರುವಂಥ ಹನುಮಾನ್ ಚಾಲೀಸು, ಶ್ರೀರಾಮ್ ರಕ್ಷಾ ಸ್ತೋತ್ರ ಅದೆಲ್ಲ ಪ್ರತಿಯೊಂದು ಕೂಡ ಲಕ್ಷ್ಮೀದು, ಸರಸ್ವತಿದು, ಗಣೇಶಂದು, ನಂತರ ಹೀಗೆ ದೇವ್ರದ್ದೆಲ್ಲ ನಾಮಸ್ಮರಣೆ ಮಾಡ್ಕೋತಾನೆ ನಾವು ಇಡೀ ಜರ್ನಿ ಎಲ್ಲ ಕಳೆದಿದ್ದಂತಲೇ ಹೇಳ್ಬೋದು.
भवेत्। हनुमानञ्जनासूनु वायुपुत्रो महाबलः रामेष्टफल्गुणः सखः पिङ्गाक्षोमितविक्रमः उदधिक्रमणश्चैव सीताशोकविनाशकः लक्ष्मणप्राणदाता च दशग्रीवस्य दर्पः द्वादशैतानि नामानि कपीन्द्रस्य महात्मनः स्वापकाले पठे नित्यं यात्राकाले विशेषतः तस्य मृत्युभयं नास्ति सर्वत्र विजयी भवेत्। हनुमानञ्जनासूनो वायुपुत्रो महाबलः रामेष्टफल्गुणः सखः पिङ्गाक्षोमितविक्रमः उदधिक्रमणश्चैव सीताशोकविनाशकः लक्ष्मणप्राणदाता च दशग्रीवस्य दर्पः द्वादशैतानि नामानि कपीन्द्रस्य महात्मनः स्वापकाले पठे नित्यं यात्राकाले विशेषतः। भीमरूपधरि असुर संहारे रामचंद्र के काज समारे लाय संजीवन लखन जियाए श्री रघुवीर हर्षि उर लाए। रघुपति कीन्ही बहुत बड़ाई तुम मम प्रिय भरत सम।
सहस्रवदन तुमरो यश गावै, अस कहि श्रीपति कंठ लगावै। सनकादिक ब्रह्मादि मुनीसा, नारद शारद सहित अहीश। यम कुबेर दिगपाल जहाते, कवि कोविद कहि सके कहाते। तुम उपकार सुग्रीवहि कीन्हा, राम मिलाय राजपद दीन्हा। राम लक्ष्मण जानकी जय बोलो हनुमान की। राम लक्ष्मण जानकी जय बोलो हनुमान की। तुम्हरो मंत्र विभीषण माना, लंकेश्वर भय सब जग जाना। युग सहस्र योजन पर भानु, लील्यो ताहि मधुर फल जानु। प्रभु मुद्रिका मेलि मुख माहि, जलधि लांघि गए अचरज नाहि। दुर्गम काज जगत के जेते, सुगम अनुग्रह तुम्हरे तेते। राम दुआरे तुम रखवारे, होत न आज्ञा बिन पैसारे। सब सुख लही तुम्हारी शरण, तुम रक्षक काहू को डरना। आपन तेज समारो आपै, तीनों लोक हाँकते कापै। भूत पिशाच निकट नहीं आवै, महावीर जब नाम सुनावै। राम लक्ष्मण जानकी जय बोलो हनुमान की। राम।
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಂತ. ಯಾತ್ರಾಸ್ ವೀಡಿಯೋಸ್ಗಳೆಲ್ಲ ತುಂಬ ಅಂದರೆ ತುಂಬ ಇದಾವೆ ನೋಡಿ. ಯಾಕಂದರೆ ಹದಿನೈದು ದಿನ ನಾವು ಟ್ರಿಪ್ ಹೋಗಿದ್ದಲ್ಲ, ಹಾಗಾಗಿ ತುಂಬ ವೀಡಿಯೋಸ್ಗಳಿದ್ದಾವೆ. ನೀವು ನೋ ಡೈಲಿ ನೋಡ್ತಾ ಇರಿ ಅಂತ ಕೂಡ ಕೇಳ್ತೀನಿ ನೋಡಿ ನಾನು. Okay friends, bye, take care.